ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಅಧ್ಯಾಯ 5. ಈ ಬಾರಿ ಅವಳು ಪೂರ್ತಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಮತ್ತೆ ವಾಪಸ್ ಹೋಗಲು ಹೊರಟವ ಏನಾದರೂ ಆಗಲಿ, ಅದು ಕೂಡ ಲೈಟ್ ಆನ್ ಇದೆ, ಆಫ್ ಮಾಡೋಣ ಅಂತ ಬಾಗಿಲು ತೆರೆದವನು ಕೆಳಗೆ ಬಿದ್ದಿದ್ದ ಹೃದಯಳನ್ನು ನೋಡಿ ಕೈಕಾಲೇ ಆಡದಾಗಿತ್ತವನಿಗೆ. ತಕ್ಷಣ ಅಲ್ಲೇ ಇದ್ದ ಇನ್ನೊಬ್ಬ ಸೆಕ್ಯೂರಿಟಿಗೆ ಫೋನ್ ಮಾಡಿ ಬರಲು ಹೇಳಿ ಆಂಬ್ಯುಲೆನ್ಸ್ ಕರೆಸಿ ಹಾಗೂ ಅವರ ಬಾಸ್ಗೆ ವಿಷಯ ತಿಳಿಸಿದ. ಅವರ ತಂದೆಗೆ ವಿಷಯ ತಿಳಿಸುವುದೇ ಅವರಿಗೆ ಮರೆತು ಹೋಗಿತ್ತು. ಪ್ರತಿದಿನದಂತೆ ಅಂದು ಕೂಡ ಫೋನ್ ಮಾಡಿದ್ದ ಕ್ಷಿತ್. ವಾಚ್ಮ್ಯಾನ್ ರಿಸೀವ್ ಮಾಡಿ ಅವಳ ಪರಿಸ್ಥಿತಿ ವಿವರಿಸಿದ. ತಕ್ಷಣ ಹೊರಟವ ಹಾಸ್ಪಿಟಲ್ ಸೇರಿದ್ದ. ಡಾಕ್ಟರ್, ಅವರಿಗೆ ಅತಿಯಾದ ಭಯ ಮತ್ತು ಹಸಿವಿನಿಂದ ಸುಸ್ತಾಗಿ ಪ್ರಜ್ಞೆ ತಪ್ಪಿದೆ ಅಷ್ಟೇ, ಗ್ಲೂಕೋಸ್ ಹಾಕಿದ್ದೀನಿ, ಸರಿ ಹೋಗುತ್ತೆ, ಎಚ್ಚರವಾದ ಮೇಲೆ ಮನೆಗೆ ಕರ್ಕೊಂಡು ಹೋಗಬಹುದು. ಕ್ಷಿತ್ ಮತ್ತು ಹೃದಯ ಬಾಸ್ ಇಬ್ಬರೂ ಅವರಿಗೆ ಧನ್ಯವಾದಗಳು ತಿಳಿಸಿ ಹೃದಯನ ನೋಡಲು ಹೋಗ್ತಾರೆ. ಅವಳಿಗೆ ಇನ್ನೂ ಪ್ರಜ್ಞೆ ಬಂದಿರದ ಕಾರಣ, ಸರ್ ನೀವಿನ್ನೂ ಹೊರಡಿ, ನಾನು ಅವಳಿಗೆ ಎಚ್ಚರ ಆದಾಗ ಮನೆಗೆ ಕರ್ಕೊಂಡು ಹೋಗ್ತೀನಿ, thank you so much ಅಂತ ಅವರಿಗೆ ಧನ್ಯವಾದ ಹೇಳ್ತಾನೆ. ಗೆಳತಿ ಪಕ್ಕ ಕುಳಿತವನು, ಇನ್ನೂ ಎಷ್ಟು ನೋವು ಪಡಬೇಕು ದಯ ನೀನು, ಅಂಕಲ್ ಜೊತೆಗೆ ಮಾತಾಡಲೇಬೇಕು, ಇವತ್ತೇನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ, ಅಯ್ಯೋ ದೇವಾ ಬೇಡಪ್ಪ ಆ ಯೋಚನೆ. ನಿಧಾನಕ್ಕೆ ಕಣ್ಮುಚ್ಚಿ ತೆರೆದವಳ ಮುಂದೆ ಆತಂಕದ ಮುಖ ಹೊತ್ತು ನಿಂತಿದ್ದನವನು. ನಿಂಗೇನು ತಲೆ ಕೆಟ್ಟಿದೆಯಾ? ಅಷ್ಟು ಲೇಟ್ ಆಗೋವರೆಗೂ ಮಾಡೋ ಅಂಥ ಕೆಲಸ ಏನಿತ್ತು? ಇನ್ಮೇಲೆ ನೀನು ಏನು ಹೇಳಿದರೂ ಕೇಳೋಲ್ಲ, ನೀನು ಇನ್ಮೇಲೆ ನಿಮ್ಮ ಆಫೀಸ್ಗೆ ಕೆಲಸಕ್ಕೆ ಹೋಗ್ತೀಯ ಆ್ಯಂಡ್ 6ರ ಒಳಗೆ ಮನೆಗೆ ಹೋಗಿರ್ತೀಯ, ಇದು ಫೈನಲ್ ಅಷ್ಟೇ. ಅವನು ಮಾತನಾಡುವಾಗ ಸುಮ್ಮನೆ ಇದ್ಲು, ಯಾಕಂದರೆ ನಾನು ಏನಾದರೂ ಮಧ್ಯೆ ಮಾತಾಡಿದರೆ ಖಂಡಿತ ಬೈತಾನೆ ಅಂತ. ಏನು ಹಂಗೆ ನೋಡ್ತಿದ್ಯಾ? ನಾನು ಬೈದರೆ ಸುಮ್ಮನೆ ಈ ರೀತಿ ಮುಖ ಮಾಡ್ಕೊಂಡು ಬೈಸ್ಕೊಳ್ಳೋದಷ್ಟೇ ನಿಂಗೆ ಗೊತ್ತಾಗೋದು, ನಾನ್ಸೆನ್ಸ್ ತಂದು. ಕ್ಷಿತು, ಹೊಟ್ಟೆ ಹಸುವಾಗ್ತಿದೆ ಕಣೋ, ಮಕ್ಕಳಂತೆ ಕೇಳಿದವಳ ರೀತಿಗೆ ಅವನಿಗೆ ತನ್ನ ಮೇಲೆ ಬೇಸರವಾಗಿತ್ತು. ಅವಳನ್ನು ಅಪ್ಪಿಕೊಂಡವನು ಅವಳ ಮುಖ ಕೈನಲ್ಲಿ ಹಿಡಿದು, ತುಂಬ ಹಿಂಸೆ ಆಗುತ್ತೆ ದಯಾ ನಿಂಗೇನಾದರೂ ಆದರೆ, ನೀನು ಅದನ್ನು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಅಂತೇಳಿ ಅವಳಿಗಾಗಿ ಹೊರಗೆಲ್ಲ ತಿರುಗಾಡಿ ಹುಡುಕಾಡಿ ತಂದಿದ್ದ ಫ್ರೈಡ್ ರೈಸ್ ಅವಳ ಮುಂದಿಡಿದು ತಾನೇ ತಿನ್ನಿಸಿ ಮನೆಗೆ ಕರ್ಕೊಂಡು ಹೋದ. ಮನೆಯಲ್ಲಿ ಎಲ್ಲ ಮಲಗಿದ್ದ ಕಾರಣ ಯಾರಿಗೂ ವಿಷಯ ತಿಳಿಸಲಿಲ್ಲ. ಅವಳನ್ನು ರೂಮ್ ತಲುಪಿಸಿ ಅವನು ತನ್ನ ಮನೆಗೆ ಹೊರಟ. ಮಾರನೇ ದಿನ ಹೃದಯ ಯಾರಿಗೂ ವಿಷಯ ತಿಳಿಸದೇ ಇದ್ದರೂ ಅದನ್ನು ಕ್ಷಿತ್ ಮಾಡಿದ್ದ ರಾಜಾರಾಮ್ ಅವರಿಗೆ ನಡೆದ ಘಟನೆ ವಿವರಿಸಿ ಅವಳನ್ನು ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅಂತ. ತಿಂಡಿ ತಿನ್ನುತ್ತಿದ್ದವಳ ಬಳಿ ಬಂದ ರಾಜಾರಾಮ್ರವರು, ಪುಟ್ಟ, ಇಂದು ಹೇಗೋ ಆಫೀಸ್ಗೆ ಲೀವ್ ಇದೆ, ಇವತ್ತು ನನ್ನ ಗೆಳೆಯನ ಮಗನ ಮದುವೆ, 2 ದಿನ ಹೋಗಿ ಬರೋಣವಾ? ಅಪ್ಪ, ನಿಮಗೆ ಗೊತ್ತಲ್ವಾ ನಾನು ಯಾವುದೇ ಈವೆಂಟ್ಗೆ ಬರೋಲ್ಲ ಅಂತ. ಮತ್ತ್ಯಾಕಪ್ಪ? ನೋಡು ದಯಾ, ಇದು ತುಂಬ ತುಂಬ ಇಂಪಾರ್ಟೆಂಟ್, ಅವನು ನನ್ನ ಬಾಲ್ಯ ಸ್ನೇಹಿತ, ನೀವಿಬ್ಬರು ಬರಲೇಬೇಕು, ಇಲ್ಲಾಂದರೆ ನೀವು ನನ್ನ ಜೊತೆಗೆ ಮಾತಾಡಬೇಡಿ ಅಂತ ತಿಂಡಿ ತಿನ್ನುವುದನ್ನೇ ಬಿಟ್ಟು ಎದ್ದು ಹೋಗಿದ್ರು. ತಂದೆಯ ಉಪವಾಸ ಸತ್ಯಾಗ್ರಹ ನೋಡಲಾಗದೆ ಅಣ್ಣ ತಂಗಿ ಇಬ್ಬರು ಮದುವೆಗೆ ಹೋಗಲು ಒಪ್ಪಿದರು.
ಮದುವೆಯೆಲ್ಲ ಮುಗಿಸಿ ಬಂದ ಮಕ್ಕಳನ್ನ ಗಮನಿಸಿದ ರಾಜಾರಾಮ್ಗೆ ಹೃದ್ ನಿರ್ಲಿಪ್ತನಾಗಿದ್ದರೆ ಹೃದಯ ಸಂತೋಷವಾಗಿದ್ಲು. ಹೃದ್ ಅಲ್ಲಿಂದ ಕಂಪನಿ ಕಡೆ ಹೊರಟು ಬಿಟ್ಟಿದ್ದ. ಅಪ್ಪ, ಅದೆಷ್ಟು ಕ್ಯೂಟ್ ಫ್ಯಾಮಿಲಿ ಅಲ್ವಾ, ತುಂಬ ಎಂಜಾಯ್ ಮಾಡಿದ್ವಿ. ಫ್ಯಾಮಿಲಿ ಅಂದರೆ ಹಾಗೆ ಇರಬೇಕು ಅಲ್ವಾ ಪಪ್ಪ? ಹೌದು ಮಗಳೇ, ಹಾಗೆ ಅಳಿಯ ಅಂದರೂ ಕೂಡ ಋತು ಥರ ಇರಬೇಕು. ಇಬ್ಬರನ್ನೂ, ಎರಡೂ ಮನೆನ ಎಷ್ಟು ಚೆನ್ನಾಗಿ ನೋಡ್ಕೋತಾನೆ. ಹೌದು ಅಪ್ಪ, ಧೃತಿ ತುಂಬ ಲಕ್ಕಿ. ಇವಾಗ ನೀನು ಕೂಡ ಮನಸ್ಸು ಮಾಡಿದ್ರೆ ಅಷ್ಟೇ ಲಕ್ಕಿ ಗಂಡ ನಿಂಗೂ ಸಿಗಬಹುದು. ಅಂದರೆ ಅಪ್ಪ? ಮುಖ ಕಿರಿದಾಗಿಸಿ ತಂದೆ ಕಡೆಗೆ ನೋಡಿದಳು. ಹೌದು ಮಗಳೇ, ನನಗೂ ನಿನ್ನ ಮದುವೆ ನೋಡೋ ಆಸೆ. ನಿಂಗೂ ಇವಾಗ ಮದುವೆ ವಯಸ್ಸು. ಇಷ್ಟು ದಿನ ಮದುವೆ ಮಾತು ಎತ್ತಿದ್ರೆ ನನ್ನ ಬಾಯಿ ಮುಚ್ಚಿಸ್ಬಿಡ್ತಿದ್ದೆ. ಪ್ಲೀಸ್ ಇವಾಗಾದರೂ ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡು ಕಂದ. ನೀವಿಬ್ಬರು ನಿಮ್ಮ ನಿಮ್ಮ ಮನೆಯಲ್ಲಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು. ಹೃದ್ ಬಂದಾಗ ಅವನ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಿನ್ನ ಅಭಿಪ್ರಾಯ ಹೇಳು. ನೀನು ಒಪ್ಪಿದವರ ಜೊತೆ ನಿನ್ನ ಮದುವೆ ಯಾವುದೇ ಬಲವಂತ ಮಾಡಲ್ಲ ನಿಂಗೆ. ನಿಂಗೆ ಯಾರಾದರೂ ಇಷ್ಟ ಇದ್ದರೆ ಹೇಳು, ಬೇಕಿದ್ರೆ ಅವ್ರ ಜೊತೆ ನಾನೇ ಮಾತಾಡ್ತೀನಿ. ನೀನು ಯಾರನ್ನಾದರೂ ಪ್ರೀತಿಸ್ತಿದ್ಯಾ ಮಗಳೇ? ತಂದೆ ಕಡೆಗೆ ನೋಡಿದಳು. ಪ್ರೀತಿ, ಅಪ್ಪನ ಪ್ರೀತಿ, ಗೆಳೆಯನ ಪ್ರೀತಿ ಬಿಟ್ಟರೆ ಅಣ್ಣನ ಪ್ರೀತಿ ಕೂಡ ಅವಳಿಗೆ ತಿಳಿಯದು. ಇನ್ನು ಬಾಳ ಸಂಗಾತಿ ಆಗುವವನ ಬಗ್ಗೆ ಅವಳೆಂದೂ ಯೋಚಿಸಿದವಳೇ ಅಲ್ಲ. ಇನ್ನು ಪ್ರೀತಿ ಅವಳಿಂದ ದೂರದ ಮಾತು. ತಕ್ಷಣ ಅವಳ ಮನದಲ್ಲಿ ಮೂಡಿ ಮರೆಯಾಯಿತೊಂದು ಬಿಂಬ. ಮುಗುಳ್ನಕ್ಕು ತಲೆ ಕೊಡವಿದವಳು, ಅಪ್ಪ, ನನಗೆ ಯಾರ ಮೇಲೂ ಪ್ರೀತಿ ಆಗಿಲ್ಲ. ನೀವು ಯಾವ ಹುಡುಗನ ತೋರಿಸ್ತೀರೋ ಅವನನ್ನೇ ಮದುವೆ ಆಗೋದು. ನಿಮ್ಮಿಷ್ಟ ಅಪ್ಪ, ನಾನು ಯಾವ ತಕರಾರು ಮಾಡೋಲ್ಲ. ನಿಮ್ಮ ಸಂತೋಷನೇ ನನ್ನ ಸಂತೋಷ. Thanks ಮಗಳೇ, ತುಂಬ ಸಂತೋಷ ಆಯಿತು. ಅವಳು ರೂಮ್ಗೆ ನಡೆದ ಕೂಡಲೇ ಬ್ರೋಕರ್ಗೆ ವಿಷಯ ತಿಳಿಸಿ ತಮ್ಮ ಮಗಳಿಗೆ ತಕ್ಕ ವರನನ್ನು ಹುಡುಕಲು ಹೇಳ್ತಾರೆ. ಅಷ್ಟರಲ್ಲೇ ಬಂದ ಹೃದ್, ಯಾರಿಗಪ್ಪ ಮದುವೆ ಹುಡುಗನನ್ನು ಹುಡ್ಕೋಕೆ ಹೇಳ್ತಿದ್ದೀರಾ? ಇನ್ಯಾರಿಗೆ, ದಯಾಗೆ. ಅವನೇನು ಮಾತನಾಡದೆ ಹೊರಟವನನ್ನು ತಡೆದು, ಇನ್ಮೇಲೆ ಅವಳು ಈ ಮನೇಲಿ ಇರಲ್ಲ, ಆರಾಮಾಗಿ ಇರಬಹುದು ಬಿಡು ನೀನು ಅಲ್ವಾ? ವ್ಯಂಗ್ಯವಾಗಿ ಹೇಳಿದವರ ಮಾತಿಗೆ ಬದಲು ನೀಡದೆ ಹೋದ. ರೂಮ್ಗೆ ಹೋದವಳು ತನ್ನ ಗೆಳೆಯನಿಗೆ ಕರೆ ಮಾಡಿ ನಡೆದ ವಿಷಯ ತಿಳಿಸ್ತಾಳೆ. ಅದನ್ನು ಕೇಳಿ ಅವನ ಧ್ವನಿ ಕೊಂಚ ತಗ್ಗಿತ್ತು. ಯಾಕೋ ಕ್ಷಿತ್ ಸೈಲೆಂಟ್ ಆದೆ? ದಯಾ, ನೀನು ಮದುವೆ ಆಗು, ಆದರೆ ಬೆಂಗಳೂರಿನವರನ್ನೇ ಆಗೇ, ನೀನು ಬೇರೆ ಕಡೆ ಹೋಗಬೇಡ ಪ್ಲೀಸ್. ಅಯ್ಯೋ ಇಷ್ಟೇನಾ, ಖಂಡಿತ ನಿನ್ನ ಬಿಟ್ಟು ನಾನೆಲ್ಲೂ ಹೋಗಲ್ಲ ಸರಿನಾ? Thanks ಕಣೆ. ಓಕೆ ಕಣೋ, ಬಾಯ್. ಮರುದಿನ ಎಲ್ಲವನ್ನೂ ಮರೆತು ಆಫೀಸ್ಗೆ ಬಂದಿದ್ಲು. ಸಾಮ್ರಾಟ್ ಆಗಲೇ ತನ್ನ ಕೆಲಸ ಶುರು ಮಾಡಿದ್ದ. ಹಾಯ್ ಮಿಸ್ಟರ್ ಸಾಮ್ರಾಟ್, ಎಂದಿನಂತೆ ಅವಳದು ಚಂದದ ನಗುವಿನ ಶುಭಾಶಯ. ಹಾ, ಇವನದು ಕೂಡ ಯಾವ ವ್ಯತ್ಯಾಸವೂ ಇಲ್ಲ, ಗಂಟಾಕಿದ ಮುಖವೇ. Hello miss and mister Hridaya Samrat. ಆಗ ತಾನೇ ಒಳಗೆ ಬಂದ ಅವರ ಬಾಸ್ ಇವರ ಗಮನ ಸೆಳೆದರು. ಇಬ್ಬರು ತಲೆ ಎತ್ತಿ ಅವರಿಗೆ ವಿಶ್ ಮಾಡಿ ಬಂದ ಕಾರಣ ಕೇಳಿದರು. ಬೆಂಗಳೂರು GST conference ಇದೆ, ಸೊ ನೀವಿಬ್ಬರು ಹೋಗ್ತೀರಾ ಅಂತ ಕೇಳೋಕೆ ಬಂದೆ. ಇವಳಿಗೆ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಟ್ಯಾಕ್ಸ್ ಎರಡರಲ್ಲಿ ಕೂಡ ಆಸಕ್ತಿ, ಅದಕ್ಕಾಗಿ ಒಪ್ಪಿಕೊಂಡಳು. ಆದರೆ ನಮ್ಮ ಮಿಸ್ಟರ್ ರೂಡ್ಗೆ ಇಂಡೈರೆಕ್ಟ್ ಟ್ಯಾಕ್ಸ್ ಅಂದರೆ ಅಷ್ಟಕ್ಕಷ್ಟೇ. ಸಾಮ್ರಾಟ್, ಸರ್ ನಾನು ಹೋಗಲ್ಲ ಸರ್, ನನಗೆ ಇಂಟ್ರೆಸ್ಟ್ ಇಲ್ಲ, ಹೋದರೂ ಬರೀ ಉಪ್ಪಿಟ್ಟು ತಿನ್ಕೊಂಡು ನಿದ್ದೆ ಮಾಡ್ಕೊಂಡು ಬರಬೇಕಷ್ಟೆ. ಹೃದಯ, ಸಾಮ್ರಾಟ್ ಹಾಗೆ ಯಾಕೆ ಅನ್ಕೋತೀಯಾ? ಅವ್ರು ಹೇಳೋದು ಏನು ಅಂತ ಫಸ್ಟ್ ನಾವು ತಿಳ್ಕೋಬೇಕು ಅಲ್ವಾ? ಅಷ್ಟು ಕಾನ್ಫರೆನ್ಸ್ನಲ್ಲಿ ಒಂದು 10% ಆದರೂ ನಾವು ಏನಾದರೂ ತಿಳ್ಕೊಳ್ಳಬಹುದು.
ಸರ್, ನಾನಂತೂ ಹೋಗ್ತೀನಿ. ಅವರ boss, Mister Samrat, half day ಅಷ್ಟೇ ತಾನೇ, ನಾನೇ ಪರ್ಮಿಷನ್ ಕೊಡ್ತಾ ಇದ್ದೀನಿ, ಮತ್ತೇನ್ರಿ ನಿಮಗೆ ಹೋಗಿ ಬರೋಕೆ, ನೀವಿಬ್ಬರು ಹೋಗ್ತಾ ಇದ್ದೀರಾ ಅಷ್ಟೇ ನುಡಿದು ಅಲ್ಲಿಂದ ಹೊರಟರವರು. ಹೃದಯ ಕಡೆಗೆ ಕೋಪದಲ್ಲಿ ನೋಡಿ ಜೋರಾಗಿ ಟೇಬಲ್ ಮೇಲೆ ಗುದ್ದಿದವ ತನ್ನ ಚೇರ್ ಮೇಲೆ ಕುಕ್ಕರಿಸಿದ. ಯಪ್ಪಾ, ಎಷ್ಟೊಂದು ಕೋಪ ಯಾವಾಗಲೂ, ಮಿಸ್ಟರ್ ರೂಡ್. ಇವಳದು ಅದೇ ಮನಸ್ಥಿತಿ. ಸಂಜೆ 4 ಗಂಟೆಗೆ ರಾಜಾರಾಮ್ರವರಿಂದ ಕಾಲ್ ಬರುತ್ತೆ. ಹಲೋ, ಹೇಳಿ ಅಪ್ಪ. ಮಗಳೇ, ಇವತ್ತು ಆಫೀಸ್ನಿಂದ ಸ್ವಲ್ಪ ಬೇಗ ಬಾರಮ್ಮ. ಯಾಕಪ್ಪ, ಹುಷಾರಾಗಿದ್ದೀರಾ ಅಲ್ವಾ? ಆತಂಕದಲ್ಲಿ ಕೇಳಿದವಳ ಮಾತಿಗೆ ನಕ್ಕವರು, ನಂಗೇನೂ ಆಗಿಲ್ಲ ಮಗಳೇ, ಇವತ್ತು ನಿನ್ನ ನೋಡೋಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ ಅದಕ್ಕೆ. ಅಪ್ಪ, ಏನು ಹೇಳ್ತಿದ್ದೀರಾ, ಇಷ್ಟು ಬೇಗನಾ ಅಪ್ಪ? ಅವಳಿಗೆ ಆಶ್ಚರ್ಯ. ಅವಳ ಪ್ಲಾನ್ ಬೇರೆ ಇತ್ತು, ಇನ್ನೂ ಹುಡುಗನ ಹುಡ್ಕೋದು ಲೇಟ್ ಆಗತ್ತೆ ಅಂತ ಅವಳು ಅಂದ್ಕೊಂಡ್ರೆ ಅವರಪ್ಪ ಸೂಪರ್ ಫಾಸ್ಟಾಗಿ ಹುಡುಗನನ್ನು ಹುಡುಕಿಬಿಟ್ಟಿದ್ರು. ಹ್ಞೂ ಮಗಳೇ, ನೀನೇ ಯಾರನ್ನು ತೋರಿಸಿದ್ರು ಮದುವೆ ಆಗ್ತೀನಿ ಅಂದು ಇವಾಗ ಇಷ್ಟು ಬೇಗ ಅಂತಿದೀಯಾ? ಇನ್ನೂ ಹುಡುಗ ಹುಡುಗಿ ನೋಡಿ ನೀವಿಬ್ಬರು ಮಾತಾಡಿ ಒಪ್ಕೊಂಡು ನಂತರ ಮುಂದಿನ ಮಾತು. ಅಷ್ಟೊತ್ತಿಗೆ ಇಬ್ಬರ ಅಭಿರುಚಿ ಬಗ್ಗೆ ತಿಳ್ಕೋಬೇಕಲ್ವಾ, ಅದಕ್ಕಾಗಿ ಈ ತಯಾರಿ. ಅಪ್ಪ, ನೀವಿದ್ದೀರಲ್ಲ ದೂಷಿಸುವಂತೆ ಹೇಳಿದವಳು, ಸರಿ ಆಯಿತು, ನೀವು ಹೇಳ್ದಂತೆ ಆಗಲಿ ಅಂತೇಳಿ ಅಲ್ಲಿಂದ ಸೀದಾ ಅವಳ ಬಾಸ್ ಹತ್ರ ನಡೆದು ವಿಷಯ ತಿಳಿಸಿ ಮನೆಗೆ ಹೋಗ್ತಾಳೆ. ಸಾಮ್ರಾಟ್ಗೆ ಅಯೋಮಯ, ಯಾಕೆ ಇಷ್ಟು ಬೇಗ ಮನೆಗಂತ ಕೇಳೋಣ ಅಂದ್ಕೊಂಡ್ರು ಅವಳನ್ನು ಯಾಕೆ ಕೇಳಬೇಕು ಅನ್ನೋ ಅಹಂ ಬೇರೆ. ಆದರೂ ವಿಷಯ ತಿಳಿಯುವುದಕ್ಕಾಗಿ ಬಾಸ್ ಕ್ಯಾಬಿನ್ ಹೊಕ್ಕ. ಸರ್, ಅದು ಹೃದಯ ನಂಬರ್ ಬೇಕಿತ್ತು, ನನಗೆ ಕೆಲವೊಂದು ಡೌಟ್ ಇದೆ. ಅಷ್ಟೇ ತಾನೇ, ತಗೊಳ್ಳಿ ಅಂತ ಅವಳ ನಂಬರ್ ಕೊಟ್ಟವರು ಇವಾಗ ಅವಳಿಗೆ ಕಾಲ್ ಮಾಡಬೇಡಿ ಅಂತಾರೆ. ಯಾಕೆ ಸರ್? ಇವತ್ತು ಅವಳನ್ನು ನೋಡಲು ಗಂಡಿನ ಕಡೆಯವರು ಬರ್ತಿದ್ದಾರೆ. ಯಾಕೆ, ನಿಮಗೆ ಗೊತ್ತಿಲ್ವಾ ಆ ವಿಷಯ? ವಾಟ್, ಹುಡುಗನ ಕಡೆಯವರಾ? ಶಾಕ್ ಆಗಿ ಕೇಳಿದರೆ, ನಿಂಗೇನಾಯಿತು ಸಾಮ್ರಾಟ್? ಕೇಳಿದ್ದರು ಅವರ ಬಾಸ್. ನಥಿಂಗ್ ಸರ್ ಎಂದು thank you sir. ಅವನಿಗಾದ ಶಾಕ್ನಲ್ಲಿ ಯಾರ ಮುಂದೆಯೂ ತೋರ್ಪಡಿಸುವಂತಿಲ್ಲ. ಅಲ್ಲಿಂದ ದರದರ ಅಂತ ನಡೆದು ಹೊರಗಡೆ ಬಂದು ಬಿಟ್ಟ. ಆಚೆ ಬಂದವನು ಸಮಯವಾದ್ದರಿಂದ ತನ್ನ ಗಾಡಿ ಸ್ಟಾರ್ಟ್ ಮಾಡಿ ತನ್ನೂರ ಕಡೆಗೆ ಹೊರಟ. ಅವನ ಕಣ್ಣುಗಳು ಅದೆಷ್ಟು ಕೆಂಪಗಾಗಿತ್ತೆಂದರೆ ಅವನ ಕೋಪವೆಲ್ಲ ತನ್ನ ಬೈಕ್ನ ವೇಗದಲ್ಲಿ ತೋರಿಸುತ್ತಿದ್ದ. ಸುಮಾರು 4 ಗಂಟೆಯ ಜರ್ನಿ ಅವನ ಮನೆ ತಲುಪಿದ. ದೊಡ್ಡದಾದ ಶ್ವೇತವರ್ಣದ ಮೂರಂತಸ್ತಿನ ಬಂಗಲೆ, ದೊಡ್ಡದಾದ ಅಂಗಳ, ಊರಿನ ಅತೀ ದೊಡ್ಡ ಮನೆ, ಮನೆತನ ಇವರದೇ. ಮನೆಯ ತುಂಬ ಆಳುಗಳು. ತಾತ ಜಯರಾಜ್ ಸಾಮ್ರಾಟ್, ಅವರ ಹೆಂಡತಿ ಪ್ರಭಾವತಿ ಸಾಮ್ರಾಟ್. ಇವರಿಗೆ ಇಬ್ಬರು ಗಂಡ್ಮಕ್ಳು, ಒಬ್ಬ ಹೆಣ್ಮಗಳು. ಮೊದಲನೆಯವರು ಮೋಹನ್ ಸಾಮ್ರಾಟ್, ಇವರ ಪತ್ನಿ ಸುಗುಣ. ಇವ್ರ ಮಗನೇ ವಿಜಯ್ ಸಾಮ್ರಾಟ್, ಒಬ್ಬನೇ ಮಗ. ಎಲ್ಲರ ಅತಿ ಮುದ್ದು. ತಾತ ಅಜ್ಜಿಗಂತೂ ಇವನೇ ಪ್ರೀತಿಯ ಗಂಟು. ಇದರ ಪರಿಣಾಮವೇ ಅವನಿಗೆ ಹಠ ಕೋಪ ಜಾಸ್ತಿ. ಎರಡನೆಯವರು ಮನೋಹರ್ ಸಾಮ್ರಾಟ್, ಇವರ ಪತ್ನಿ ಶ್ರಾವಣಿ ಸಾಮ್ರಾಟ್. ಇವರ ಮಕ್ಕಳು ಮೊದಲನೆಯವ ಆದಿ ಸಾಮ್ರಾಟ್, ಮಗಳು ಪಂಚಮಿ ಸಾಮ್ರಾಟ್. ಮೂರನೆಯವರು ಸೌಂದರ್ಯ ಭಾರದ್ವಾಜ್, ಅವರ ಗಂಡನ ಹೆಸರು ರಾಮ್ ಭಾರದ್ವಾಜ್. ಇವರ ಒಬ್ಬನೇ ಪುತ್ರ ಉದಯ್ ಭಾರದ್ವಾಜ್. ಸದ್ಯಕ್ಕೆ ಇವರು ಬೇರೆ ಕಡೆ ವಾಸ ಇದ್ದಾರೆ. ಮನೆಗೆ ಬಂದ ಮಗನನ್ನು ನೋಡಿ ಮನೆಯವರೆಲ್ಲ ಸಂತೋಷದಿಂದ ಅವನನ್ನು ಸುತ್ತುವರೆದ್ರು. ಆದರೆ ಅವನು ತನ್ನ ತಾತ ಅಜ್ಜಿ ಕಡೆ ತಿರುಗಿ ತನ್ನ ತಂಗಿ ಪಂಚಮಿಯನ್ನು ವಿಚಾರಿಸ್ತಾನೆ. ಅಜ್ಜಿ, ಪಂಚಮಿಯಲ್ಲಿ?
ಅವಳು ರೂಮ್ನಲ್ಲೇ ಇದ್ದಾಳೆ ಕಣೋ, ನಮ್ಮ ಮಾತು ಎಲ್ಲಿ ಕೇಳ್ತಾಳೆ ಹೇಳು. ಅಷ್ಟೇ ದಡದಡ ಅಂತ ಮೆಟ್ಲತ್ತಿ ತಂಗಿ ಕೋಣೆ ಬಾಗಿಲು ಡಬಡಬಾ ಅಂತ ಜೋರಾಗಿ ಬಡ್ದ. ಆ ಶಬ್ದವೇ ಅವಳಿಗೆ ತನ್ನಣ್ಣ ವಿಜಯ್ ಬಂದವನೆಂದು ಹೇಳಿತ್ತು. ಬಂದು ಬಾಗಿಲು ತೆರೆದವಳ ಮುಖದಲ್ಲಿದ್ದದ್ದು ನಿರ್ಲಿಪ್ತ ಭಾವ. ಸುಗುಣ: ಇವರಂತೂ ಯಾರೂ ಬದಲಾಗಲ್ಲ ಶ್ರಾವಣಿ, ಬೇಸರದಿಂದ ಹೇಳಿದ್ರು. ಶ್ರಾವಣಿ: ಅಕ್ಕ ಚಿಂತಿಸಬೇಡ, ಅವನಿಗೆ ಸ್ವಲ್ಪ ಮುಂಗೋಪ ಅಷ್ಟೇ, ಅದೆಂದು ಸರಿ ಹೋಗುತ್ತೋ ಎಲ್ಲ. ಪಂಚಮಿ ಅವಳನ್ನು ಎದೆಗಾನಿಸಿಕೊಂಡ. ಅಣ್ಣ ಸಿಕ್ಕಿದ್ಲಾ ಅಣ್ಣ ಅವಳು? ಅವನಿಂದ ಹಿಂದೆ ಸರಿದವಳು ಪ್ರಶ್ನೆ ಎಸೆದಿದ್ದಳು. ಅವಳ ಮುಂದೆ ಮೊಬೈಲ್ ಹಿಡಿದವನು ಅವಳಿಗೆ ಹೃದಯ ಕೆಲಸ ಮಾಡುವಾಗ ತೆಗೆದ ಫೋಟೋ ತೋರಿಸಿದ್ದ. ವಿಜಯ್: ಪುಟ್ಟ, ನಾವು ಅಂದ್ಕೊಂಡಂಗೆ ಮಾಡೋಕೆ ಇನ್ನೂ ಕೆಲವೇ ದಿನಗಳು ಇರೋದು. ಯಾಕಂದರೆ ಅವಳಿಗೆ ಮದುವೆ ಫಿಕ್ಸ್ ಆಗ್ತಿದೆ. ನೋ! ಹೆಚ್ಚು ಕಮ್ಮಿ ಜೋರಾಗಿ ಕಿರುಚಿದವಳು, ಇದು ಹೇಗೆ ಸಾಧ್ಯ ಅಣ್ಣ, ಸಾಧ್ಯವಿಲ್ಲ. ನಾನು ಯಾವ ರೀತಿ ಪ್ರೀತಿ ಸಿಗದೆ ನರಕ ಅನುಭವಿಸ್ತಾ ಇದ್ನೋ ಅವಳು ಹಾಗೆ ಆಗಬೇಕು ಅಣ್ಣ. ಅವಳು ಮಾತ್ರ ನೆಮ್ಮದಿಯಾಗಿರಬಾರ್ದು ಅಣ್ಣ, ಏನಾದರೂ ಮಾಡೋ ಅಣ್ಣ. ಪುಟ್ಟ ಪ್ಲೀಸ್ ಕಾಮ್ ಡೌನ್, ನಾನಿದ್ದೀನಲ್ಲ, ಏನಾದರೂ ಮಾಡ್ತೀನಿ. You don't worry please, ನೀನಿವಾಗ rest ಮಾಡು ಬಾ. ಅಣ್ಣ, ಅವಳನ್ನು ಸುಮ್ಮನೆ ಬಿಡಬೇಡ ಕಣೋ, ಅವಳಿಗೆ ಏನಾದರೂ ಒಂದು ಗತಿ ಕಾಣಿಸು. ನಿನ್ನೇ ನಂಬಿರುವೆ ಅಣ್ಣ, ನನ್ನ ಕ್ಷಮ್ ಆತ್ಮಕ್ಕೆ ಶಾಂತಿ ಕೊಡಿಸೋ ಅಣ್ಣ. ವಿಜಯ್ ತಂದೆ ಮೋಹನ್ ಬಂದವರು ಮಗನ ಹೆಗಲ ಮೇಲೆ ಕೈ ಹಾಕಿ, ಇವಳ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ ವಿಜಯ್. ನಮ್ಮನೆ ಒಬ್ಬಳೇ ಹೆಣ್ಮಗಳು, ಅವಳನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋಕೆ ಆಗ್ತಿಲ್ಲ. ಒಂದು ಹೆಣ್ಣಾಗಿ ಆ ಹುಡುಗಿ ಒಬ್ಬರ ಜೀವನದ ಜೊತೆ ಆಟ ಆಡಿರೋಳಿಗೆ ತಕ್ಕ ಪಾಠ ಕಲಿಸಲೇಬೇಕು ಮಗನೇ. ಹಾಂ ಅಪ್ಪ, ಅವನದ್ದು ಎಂದಿನಂತೆ ಗಂಭೀರ ಮಾತು. ಬಾ, ಕೆಳಗೆಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಪಂಚಮಿ ಆ ಮನೆಯ ಮುದ್ದು ಕೂಸು. ಮನೆತನಕ್ಕೆ ಒಂದೇ ಹೆಣ್ಮಗಳು ಅಂತ ಅತೀ ಮುದ್ದು. ಅಣ್ಣ, ಅಪ್ಪ, ದೊಡ್ಡಪ್ಪ, ತಾತ ಎಲ್ಲರೂ ತಾನು ಕೇಳಿದ್ದು ಕ್ಷಣದಲ್ಲೇ ಕಾಲಡಿ ತಂದಿಡುವ ಸಾಮರ್ಥ್ಯ ಇದೆ ಅನ್ನೋ ಸ್ವಲ್ಪ ಅಹಂ, ಹಾಗೆ ಒನ್ ಸೈಡ್ ಲವ್ ಫೇಲ್ ಆಯಿತು ಅನ್ನೋ ದೊಡ್ಡ ನೋವು ಅವಳನ್ನು ಈ ರೀತಿ ಮಾಡಿರತ್ತೆ. ಕೆಳಗೆ ಬಂದವನಿಗೆ ತಂಗಿ ರೂಮ್ಗೆ ಹೋಗಿ ಬರುವಷ್ಟರಲ್ಲಿ ಇಬ್ಬರು ತಾಯಂದಿರು ಸೇರಿ ಅವನಿಗೆ ಹಬ್ಬದ ಅಡುಗೆಯನ್ನೇ ತಯಾರಿಸಿದ್ರು. ಅಮ್ಮ ಚಿಕ್ಕಿ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಕಣೋ, ನೀನು ಇವಾಗಾದರೂ ಮನೆ ಬಗ್ಗೆ ನಿನ್ನ ಬಗ್ಗೆ ಯೋಚಿಸೋ ಮಾತನಾಡುತ್ತಲೇ ಬಂದವನನ್ನು ಕೂರಿಸಿ ಇವರೇ ಅವನಿಗೆ ಊಟ ತಿನ್ನಿಸುವುದನ್ನು ಆಗ ತಾನೇ ಬಂದ ಆದಿ ನೋಡಿದ. ಅಣ್ಣ, ಅದೇನು ಪುಣ್ಯ ಮಾಡಿ ಹುಟ್ಟಿದ್ಯೋ ನೀನು, ನನಗೆ ಸುಗುಣಮ್ಮನ ಬಿಟ್ಟರೆ ಬೇರೆ ಯಾರೂ ಏನಾದರೂ ತಿಂದ ಅಂತ ವಿಚಾರಿಸೋರು ಇಲ್ಲ ಇಲ್ಲಿ. ನಿಂಗೆ ಮಾತ್ರ ರಾಜ ಮರ್ಯಾದೆ ಯಾವಾಗಲೂ. ಆದಿ, ನಿಂಗ್ಯಾಕೋ ಹೊಟ್ಟೆ ಉರಿ? ನಾನು ಮನೆಗೆ ಬರೋದು ಅಪರೂಪ, ಅದಕ್ಕೆ ಹಾಗೆ. ನೀನು ಯಾವಾಗಲೂ ಇಲ್ಲೇ ಇರ್ತೀಯ, ನಿಂಗೆ ಅವ್ರ ಪ್ರೀತಿ ಸಿಗ್ತಾನೆ ಇರುತ್ತೆ ಅಲ್ವಾ? ಅದೇ ಬಂದಿರೋದು ನೋಡು, ನನ್ನನ್ನು ನಿನ್ನ ಜೊತೆ ಕರ್ಕೊಂಡು ಹೋಗ್ಬಿಡು ಮತ್ತೆ. ಸಾಮ್ರಾಟ್ ಫೋನ್ ಸದ್ದು ಮಾಡಿತ್ತು. ರಿಸೀವ್ ಮಾಡಿದವನು ಕರ್ತವ್ಯದ ಕರೆಗೆ ಹೋಗಲೇಬೇಕಿತ್ತು. ಅವನು ಹೊರಟಿದ್ದಕ್ಕೆ ಎಲ್ರಿಗೂ ಬೇಸರ. ಬಂದು 2 ಗಂಟೆ ಕೂಡ ಆಗಿಲ್ಲ, ಯಾರೊಡನೆಯೂ ಮಾತಾಡಲಿಲ್ಲ, ಆಗಲೇ ಹೋಗ್ತಿದ್ದಾನೆ ಅಂತ. ಆದರೆ ಇದು ಯಾವಾಗಲೂ ನಡೆಯೋದೆ. ಮತ್ತೆ ತಂಗಿ ಕೋಣೆ ಹೊಕ್ಕವನು, ಪುಟ್ಟ ನಾಳೆ ಕಾನ್ಫರೆನ್ಸ್ ಇದೆ, ಅವಳು ಅವಳ ಜೊತೆಗೆ, ಸೊ ನಾನು ಹೋಗಲೇಬೇಕು, ಬರ್ತೀನಿ ಅಂತ ಅವಳಿಗೆ ತಿಳಿಸಿ ಮತ್ತೆ ಪಯಣ ಶುರು ಮಾಡಿ ತಮ್ಮ ಆಫೀಸರ್ ತಿಳಿಸಿದ ಜಾಗಕ್ಕೆ ಬಂದಿದ್ದ.
ಒಂದೇ ಸಮ ಅಲ್ಲಿ 3 ದಿನದಿಂದ ಲಾರಿಯಲ್ಲಿನ ಬ್ಯಾಟರಿ ಕದಿಯುತ್ತಿದ್ದರು ಖದೀಮರು. ಚಿಕ್ಕ ಪುಟ್ಟ ರೌಡಿಗಳೆಂದು ಸುಮ್ಮನಾದರೂ ಅದು ದಿನೇ ದಿನೇ ಜಾಸ್ತಿ ಆಗಿತ್ತು. ಅದನ್ನ ಅಲ್ಲಿನ ಪೊಲೀಸ್ನವರಿಗೆ ವಹಿಸಿದ್ದರು. ಆದರೆ ಅವರು ಲಂಚ ತಿಂದು ವಿಷಯ ಆಚೆ ಬರಲು ಬಿಟ್ಟಿರಲಿಲ್ಲ. ಇದನ್ನ ಸ್ವತಃ ವಿಜಯ್ ತಮ್ಮ ಹೈಯರ್ ಆಫೀಸರ್ಗೆ ಹೇಳದೆ ಅವನೇ ಪೊಲೀಸ್ನವರಿಗೆ ತಮ್ಮ ಕರ್ತವ್ಯ ಮನವರಿಕೆ ಮಾಡಲು ಕೈಗೆತ್ತಿಕೊಂಡಿದ್ದ. ಇಷ್ಟು ಚಿಕ್ಕ ವಿಷಯಕ್ಕೆ CBIವರೆಗೂ ಹೋಗೋದಿಲ್ಲ ನೋಡಿ ಅದಕ್ಕೆ. ಅಲ್ಲದೆ ಆ ಲಾರಿ ಮಾಲೀಕ ಒಬ್ಬ ವಯಸ್ಸಾದ ಮುದುಕ. ಅವ ಹೆಚ್ಚು ಯಾರನ್ನೂ ಎದುರು ಹಾಕಿಕೊಳ್ಳೋ ಪರಿಸ್ಥಿತಿಯಲ್ಲಿರಲಿಲ್ಲ. ಇವನ್ಗೆ ವಿಷಯ ತಿಳಿದಿದ್ದು ಇವನು ಡೈಲಿ ತರಕಾರಿ ತರೋ ಪಕ್ಕದಲ್ಲೇ ಆ ಲಾರಿ ನಿಲ್ತಾ ಇದ್ದದ್ದು. ತಾತ ದಿನಾ ತನ್ನ ಗೋಳು ಹೇಳ್ಕೊಳ್ಳುವುದು ಕೇಳಲಾರದೆ ಅವನೇ ಆ ಕೆಲಸಕ್ಕೆ ಕೈ ಹಾಕಿದ್ದ. ಅಂದು ರಾತ್ರಿ ಅವರನ್ನ ಹಿಡಿದವ ಅವರಿಗೆ ಹಿಗ್ಗಾಮುಗ್ಗಾ ಚಟ್ ತಿಂದ್ರೆ ಅಜಯ್, ಮಿಸ್ಟರ್ ವಿಜಯ್ ಸಾಮ್ರಾಟ್, ನೀವು ಮತ್ತೆ CBIಯಿಂದ ACP ಪೋಸ್ಟ್ಗೆ ಶಿಫ್ಟ್ ಆಗ್ತೀರಾ ನಿಮ್ಮ ಕೋಪ ಕಂಟ್ರೋಲ್ ಮಾಡ್ಕೊಳ್ಳಿಲ್ಲ ಅಂದರೆ. ಮೊದಲು ಅದಾದರೆ ಒಳ್ಳೇದು, ನನಗೂ ಈ ಕೆಲಸ ಬೇಡ. ವಿಜಯ್, ಸುಮ್ಮನೆ ಹೇಳಿದ್ದು ಬನ್ನಿ. ಅವರನ್ನು ಎಳೆತಂದರು. ಅಲ್ಲಿನ ಪೊಲೀಸ್ನವರಿಗೆ ಒಪ್ಪಿಸಿ ನಾವು ಹೊಡೆದಿಲ್ಲ, ಅಲ್ಲಿದ್ದ ಜನರು ಹೊಡೆತಾ ಇದ್ದದ್ದನ್ನು ತಪ್ಪಿಸಿ ಕರ್ಕೊಂಡು ಬಂದ್ವಿ ಅಂತ ತಿಳಿಸಿ ಅಲ್ಲಿಂದ ಹೋಗ್ತಾರೆ. ದಯಾ, ಬಂದ್ಯಾ? ಹೋಗು ಬೇಗ ರೆಡಿಯಾಗಿ ಬಾಮ್ಮ. ಮನೆಗೆ ಬಂದವಳಿಗೆ ತನ್ನ ತಂದೆ ಒಂದೇ ಸಮ ಅವಸರಿಸುವುದು ನೋಡಿ ನಗು ಬಂತು. ಕಿಚನ್ನಲ್ಲಿ ಅಡುಗೆ ಭಟ್ರಿಗೆ ಅಡುಗೆ ಬಗ್ಗೆ ಗೈಡ್ ಮಾಡುವುದನ್ನು ನೋಡಿದ ರುದ್, ಅಪ್ಪ ಅವರೆಲ್ಲ ಮಾಡ್ತಾರೆ, ನೀವು ಟೆನ್ಷನ್ ತಗೋಬೇಡಿ. ಜಸ್ಟ್ ಇದು ಹುಡುಗಿ ನೋಡೋ ಶಾಸ್ತ್ರ, ಅಷ್ಟಕ್ಕೆ ನೀವು ಮದುವೆ ಮಾಡಿಸ್ತಾ ಇರೋ ರೇಂಜ್ನಲ್ಲಿ ಫೀಲ್ ಮಾಡಬೇಡಿ. ರುದ್, ಇದೆಲ್ಲ ನಿಂಗೆ ಗೊತ್ತಾಗಲ್ಲ, ನಾನು ತಂದೆ, ನನ್ನ ಭಾವನೆ ನನಗೆ ಇರುತ್ತೆ, ನೀನು ಸುಮ್ಮನೆ ಇರು. ದಯಾಗೆ ಅವಳಮ್ಮನ ನೆನಪು ಕಾಡಬಾರ್ದು. ಅಷ್ಟರಲ್ಲೇ ಮನೆಯ ಮುಂದೆ ಕಾರ್ ಬಂದ ಶಬ್ದವಾಯಿತು. ಅಪ್ಪ ಅವ್ರು ಬಂದರು ಅನ್ಸುತ್ತೆ. ಹಾಂ, ನಡಿ ನೋಡೋಣ. ಹೊರಗಡೆ ನಡೆದವರು ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು. ನಮಸ್ಕಾರ ರಾಜಾರಾಮ್, ಹುಡುಗನ ತಂದೆ ಪರಿಚಯಿಸಿಕೊಂಡರು. ನಮಸ್ಕಾರ ರಮೇಶ್, ಬನ್ನಿ ಬನ್ನಿ ಒಳಗೆ. ಅವರನ್ನು ಕೂರಿಸಿ, ಇವನು ನನ್ನ ಮಗ ರುದ್, ಹಾಂ ಇವನು ನನ್ನ ಮಗ ಪೃಥ್ವಿ ಹಾಗೂ ಇವಳು ನನ್ನ ಹೆಂಡತಿ ನೇತ್ರ, ಇಷ್ಟೇ ನಮ್ಮ ಪುಟ್ಟ ಫ್ಯಾಮಿಲಿ ಅಂತ ಬಂದವರು ಪರಿಚಯಿಸಿಕೊಂಡರು. ನೇತ್ರ, ಹುಡುಗಿನ ಕರೀರಿ. ಒಂದು ಸಿಂಪಲ್ ಸೀರೆ ಉಟ್ಟು ಸಾಧಾರಣ ಮೇಕಪ್ನಲ್ಲಿ ತುಂಬ ಅಂದವಾಗಿ ಕಾಣ್ತಿದ್ಲು ಹೃದಯ. ಬಂದವಳು ಎಲ್ರಿಗೂ ಜ್ಯೂಸ್ ಕೊಟ್ಟು ಅಪ್ಪನ ಪಕ್ಕ ನಿಂತವಳು ತಮ್ಮ ಬಳಿ ಕರೆದುಕೊಂಡು ಕುಳ್ಳಿರಿಸಿಕೊಂಡರು ನೇತ್ರ. ಹೃದಯ, ನಿನ್ನ ಬಗ್ಗೆ ನಾವು ತುಂಬ ಕೇಳಿದ್ದೀವಿ, ನಿನ್ನ ಮದುವೆಗೆ ಒಪ್ಕೊಳ್ಳೋದೇ ಕಾಯ್ತಾ ಇದ್ವಿ. ನಮಗೆಲ್ಲ ನೀನಂದರೆ ತುಂಬ ಇಷ್ಟ, ಅದರಲ್ಲೂ ನಮ್ಮ ಪೃಥ್ವಿಗೆ ಹೇಳೋದೇ ಬೇಡ ಅಲ್ವೇನೋ ಪೃಥ್ವಿ? ಅವನು ಇವಳನ್ನೇ ನೋಡ್ತಿದ್ದ. ತಲೆ ಎತ್ತಿ ಅವನ ಕಡೆಗೆ ನೋಡಿದಳು. ಒಂದು ನಗು ಇಬ್ಬರಲ್ಲೂ ವಿನಿಮಯವಾಯಿತು. ಸ್ಫುರದ್ರೂಪಿ ಚಿಗುರು ಮೀಸೆ ತರುಣ. ಸದಾ ಮುಖದಲ್ಲಿ ಅವನ ನಗುವೇ ಎಂಥ ಹುಡುಗಿರನ್ನು ಬೇಕಾದರೂ ಪ್ರೀತಿ ಮೋಡಿಯಲ್ಲಿ ಬೀಳಿಸಿ ಬಿಡುವ ಶಕ್ತಿ ಇತ್ತು. ರಮೇಶ್, ಪೃಥ್ವಿ ನಿಂಗೆ ಹುಡುಗಿ ಓಕೆನಾ? ಪೃಥ್ವಿ, ಅಪ್ಪ ನನಗೆ ಎಂದೋ ಓಕೆ ಆಗಿಬಿಟ್ಟಿದೆ. ರಾಜಾರಾಮ್, ಮಗು ನಿಂಗೆ ಪೃಥ್ವಿ ಓಕೆನಾ? ನೇತ್ರ, ಅಣ್ಣ ಇವಾಗಲೇ ಓಕೆನಾ ಅಂದರೆ ಅವಳು ಹೇಗೆ ಹೇಳ್ತಾಳೆ, ಅವಳಿಗೇನಂದರೆ ಏನೂ ಗೊತ್ತಿಲ್ಲ ನಮ್ಮ ಪೃಥ್ವಿ ಬಗ್ಗೆ. ನೋಡು ಹೃದಯ, ನೀನು ಆರಾಮಾಗಿ ಯೋಚಿಸಿ ನಿರ್ಧಾರ ತಗೋ. ಹೃದಯ, ಖಂಡಿತ ಅಮ್ಮ, ಆದರೆ ಅಪ್ಪ ಮತ್ತು ಅಣ್ಣ ಇಬ್ಬರು ನೋಡಿದ್ದಾರೆ ಅಂದರೆ ಒಳ್ಳೆ ಹುಡುಗನೇ ಆಗಿರ್ತಾರೆ. ನನಗೆ ಒಪ್ಪಿಗೆ ಇದೆ ಅಪ್ಪ, ನಿಮ್ಮಿಷ್ಟನೇ ನನ್ನಿಷ್ಟ. ಮುಂದುವರೆಯುವುದು. ಎಲ್ರಿಗೂ ಧನ್ಯವಾದಗಳು. ಹೀಗೆ ನನ್ನ ಪ್ರೋತ್ಸಾಹಿಸ್ತಾ ಇರಿ.